ನಮಸ್ಕಾರ. ನಮ್ಮ ಇಂದಿನ ವಿಷಯ ನೇಪಾಳದ ಜೆನ್-ಝಡ್ ದಂಗೆ ಮತ್ತು The Animal Farm. The Animal Farm ಎಂತಕ್ಕಂಥ ಒಂದು ಕಾದಂಬರಿ ರಾಜಕೀಯ ವ್ಯವಸ್ಥೆಗಳು, ಅವುಗಳ ವೈಫಲ್ಯಗಳನ್ನು ರೂಪಕ ಕಥೆಯ ಮೂಲಕ ಚರ್ಚಿಸುವಂಥ ಒಂದು ಜಗತ್ ಪ್ರಸಿದ್ಧವಾದಂಥ ಕೃತಿ. ಇದನ್ನು ಬರೆದಾತ ಜಾರ್ಜ್ ಆರ್ವೆಲ್. ಜಾರ್ಜ್ ಆರ್ವೆಲ್ ಅವರ ನಿಜವಾದ ಹೆಸರು Eric Arthur Blair. Eric Arthur Blair ಅವರು ಬ್ರಿಟಿಷ್ ಪತ್ರಕರ್ತ ಮತ್ತು ಲೇಖಕರಾಗಿದ್ದರು. ಅನಿಮಲ್ ಫಾರ್ಮ್ ಕಾದಂಬರಿಯನ್ನು ಬರೆಯೋದಕ್ಕೆ ಮುಂಚೆ ಅವರು ಸ್ಪೇನಿನ ಅಂತರ್ಯುದ್ಧದಲ್ಲಿ ಭಾಗವಹಿಸಿದ್ರು. ಅಲ್ಲಿ ಅವರು ಸರ್ವಾಧಿಕಾರಿ ವ್ಯವಸ್ಥೆಗಳು ಹೇಗೆ ತಮ್ಮ ಅಧಿಕಾರವನ್ನು ಉಳಿಸಿಕೊಳ್ಳೋದಕ್ಕೆ ಸುಳ್ಳು ಪ್ರಚಾರ, ಹಿಂಸೆ ಮತ್ತು ದಮನವನ್ನು ಬಳಸ್ತವೆ ಅನ್ನೋದನ್ನು ಹತ್ತಿರದಿಂದ ಕಂಡರು. ಈ ಅನುಭವಗಳು ಅವರ ಮನಸ್ಸಿನಲ್ಲಿ ಆಳವಾದ ಪ್ರಭಾವವನ್ನು ಬೀರಿದವು. ಕಮ್ಯುನಿಸಂ ಮತ್ತು ಸಮಾಜವಾದದ ಮೂಲ ತತ್ವಗಳು ಅತ್ಯುತ್ತಮವಾಗಿದ್ದರೂ ಕೂಡ ಅವುಗಳನ್ನು ಅನ್ವಯಿಸುವ, ಜಾರಿಗೆಗೊಳಿಸುವ ನಾಯಕರು ಅಧಿಕಾರಕ್ಕೆ ಬಂದಾಗ ಹೇಗೆ ಭ್ರಷ್ಟರಾಗ್ತಾರೆ ಅನ್ನೋದನ್ನು ಅವರು ಅರಿತುಕೊಂಡಿದ್ರು. ಈ ಅನುಭವಗಳೇ ಅನಿಮಲ್ ಫಾರ್ಮ್ ಅನ್ನುವ ಕಾದಂಬರಿಯನ್ನು ಬರೆಯೋದಕ್ಕೆ ಅವರಿಗೆ ಮುಖ್ಯವಾದಂಥ ಪ್ರೇರಣೆಯನ್ನು ನೀಡಿದವು. ಅನಿಮಲ್ ಫಾರ್ಮ್ ಕಾದಂಬರಿ ರಷ್ಯಾದ ಕ್ರಾಂತಿ ಮತ್ತು ಸೋವಿಯತ್ ಒಕ್ಕೂಟದ ಸ್ಥಾಪನೆಯ ಕುರಿತಾದ ಒಂದು ರೂಪಕ. ಇದನ್ನು ಇಂಗ್ಲಿಷ್ನಲ್ಲಿ ಅಲೆಗೋರಿ ಅಂತ ಕರೀತಾರೆ. ಇದರ ಕತೆ ಮ್ಯಾನರ್ ಫಾರ್ಮ್ ಎನ್ನುವ ತೋಟದಿಂದ ಪ್ರಾರಂಭ ಆಗುತ್ತೆ. ಮ್ಯಾನರ್ ಫಾರ್ಮ್ ತೋಟದಲ್ಲಿ ಪ್ರಾಣಿಗಳು ಮಿಸ್ಟರ್ ಜೋನ್ಸ್ ಎಂಬುವ ಕುಡುಕ ಮತ್ತು ನಿರ್ಲಕ್ಷ್ಯದ ರೈತನ ದೌರ್ಜನ್ಯದಿಂದ ಬೇಸತ್ತು ದಂಗೆಯನ್ನು ಹೇಳ್ತವೆ. ಈ ಪ್ರಾಣಿಗಳಲ್ಲಿ ಹಿರಿಯ ಹಂದಿಯಾದಂಥ ಓಲ್ಡ್ ಮೇಜರ್ನಿಂದ ಈ ಎಲ್ಲ ಪ್ರಾಣಿಗಳು ಪ್ರೇರೇಪಗೊಂಡಿರ್ತವೆ. ಅನಿಮಲಿಸಂ ಎನ್ನುವ ಆದರ್ಶವಾದಿ ತತ್ವವನ್ನು ಆಧರಿಸಿ ತಮ್ಮದೇ ಆದಂಥ ಸರ್ಕಾರವನ್ನು ಈ ಪ್ರಾಣಿಗಳು ಸ್ಥಾಪನೆ ಮಾಡ್ತವೆ. ಈ ಸರ್ಕಾರದ ಮತ್ತು ಈ ದಂಗೆಯ ಮೂಲ ತತ್ವ ಎಲ್ಲ ಪ್ರಾಣಿಗಳು ಸಮಾನರಂತ ಆಗಿರುತ್ತೆ. ಆದರೆ ಕ್ರಾಂತಿಯ ನಂತರ ಹಂದಿಗಳಾದ ನೆಪೋಲಿಯನ್ ಮತ್ತು ಸ್ನೋಬಾಲ್ ನಡುವೆ ಅಧಿಕಾರಕ್ಕಾಗಿ ಹೋರಾಟ ಆರಂಭ ಆಗುತ್ತೆ. ನೆಪೋಲಿಯನ್ ತನ್ನ ಪ್ರಚಾರಕ ಸ್ಕ್ವೀಲರು ಮತ್ತು ಬಲಾಢ್ಯ ನಾಯಿಗಳ ಸಹಾಯದಿಂದ ಸ್ನೋಬಾಲ್ನ ಹೊರಹಾಕಿ ಸರ್ವಾಧಿಕಾರಿ ಆಗುತ್ತೆ. ಅದು ಕ್ರಮೇಣ ಅನಿಮಲಿಸಂನಲ್ಲಿದ್ದಂಥ 7 ನಿಯಮಗಳನ್ನು ತನಗೆ ಅನುಕೂಲವಾಗುವಂತೆ ಬದಲಾವಣೆ ಮಾಡುತ್ತೆ. ಎಲ್ಲ ಪ್ರಾಣಿಗಳು ಸಮಾನರು ಎನ್ನುವ ನಿಯಮವನ್ನು ಅದು ಬದಲು ಮಾಡಿ ಕೆಲವು ಪ್ರಾಣಿಗಳು ಇತರ ಪ್ರಾಣಿಗಳಿಗಿಂತ ಹೆಚ್ಚು ಸಮಾನರಂತ ಬದಲಾಯಿಸುತ್ತೆ. ಕೊನೆಗೆ ಹಂದಿಗಳು ದಮನಕಾರಿಗಳಾಗ್ತವೆ, ಮನುಷ್ಯರಂತೆ ವರ್ತಿಸೋದಕ್ಕೆ ಪ್ರಾರಂಭ ಮಾಡ್ತವೆ. ಇದು ಪ್ರಾಣಿಗಳ ಬವಣೆಯನ್ನ ಮತ್ತು ನರಳಾಟವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ನೇಪಾಳದಲ್ಲಿ ನಡೆದ ಇತ್ತೀಚಿನ ದಂಗೆಗಳು ಹೇಗೆ ಅನಿಮಲ್ ಫಾರ್ಮ್ನಲ್ಲಿರುವ ಕಥೆಗೆ ಹೊಂದಾಣಿಕೆ ಆಗ್ತವೆ ಅನ್ನೋದನ್ನ ನೋಡೋಣ. ನೇಪಾಳದ ರಾಜಕೀಯ ಇತಿಹಾಸ ಸ್ಥಿರತೆ ಇದ್ದಿದ್ರೂ ಕೂಡ ಇತ್ತೀಚೆಗೆ ನಡೆದ GZ ಪೀಳಿಗೆಯ ನೇತೃತ್ವದ ಮುಂದಾಳತ್ವದ ಪ್ರತಿಭಟನೆಗಳು ಒಂದು ಹೊಸ ಸ್ವರೂಪವನ್ನು ಪಡೆದುಕೊಂಡಿದ್ದಾವೆ. ಈ ಪ್ರತಿಭಟನೆಗಳ ಹಿಂದಿನ ಪ್ರಮುಖ ಕಾರಣಗಳೇನಂತ ಹೇಳಿದ್ರೆ, ತತ್ಕ್ಷಣದ ಪ್ರಚೋದನೆ. ಅಂದರೆ ಸರ್ಕಾರ ಸಾಮಾಜಿಕ ಜಾಲತಾಣಗಳನ್ನು ನಿಷೇಧಿಸಿದ್ದು ಮತ್ತು ಅವುಗಳ ಮೇಲೆ ನಿರ್ಬಂಧ ಹೇರಿದ್ದು, ಆಳವಾದ ಅಸಮಾಧಾನ, ದಶಕಗಳಿಂದ ಬೇರೂರಿರುವ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಅಂದರೆ ನೆಪೋಟಿಸಮು, ರಾಜಕೀಯ ಅಸ್ಥಿರತೆ ಮತ್ತು ಯುವಕರಿಗೆ ಉದ್ಯೋಗಾವಕಾಶಗಳ ಕೊರತೆ.
ಮೂರನೇದಾಗಿ ಹತಾಶೆ. ದಶಕಗಳ ಹಿಂದಿನ ರಾಜಪ್ರಭುತ್ವದ ಅಂತ್ಯ ಮತ್ತು ಪ್ರಜಾಪ್ರಭುತ್ವದ ಸ್ಥಾಪನೆಯ ನಂತರವೂ ಕೂಡ ಜನರ ಆಶಯಗಳು ಈಡೇರಿಲ್ಲ ಅಂತಕ್ಕಂಥ ಹತಾಶೆ. ಈ ದಂಗೆಗಳು ಪ್ರಧಾನಿ KP Sharma Oli ಅವರ ರಾಜೀನಾಮೆಗೆ ಕಾರಣ ಆದ್ರೂ ವ್ಯವಸ್ಥೆಯಲ್ಲಿರುವ ಮೂಲಭೂತ ಸಮಸ್ಯೆಗಳು ಹಾಗೆ ಉಳಿದಿವೆ ಅಂತ ಜನ ಭಾವಿಸೋದಕ್ಕೆ ಕಾರಣ ಆಗಿದ್ದಾವೆ. ಅನಿಮಲ್ ಫಾರ್ಮ್ ಮತ್ತು ನೇಪಾಳದ ರಾಜಕೀಯ ಸ್ಥಿತಿಗಳನ್ನು ನಾವು ಒಂದೊಂದಾಗಿ ಹೋಲಿಕೆ ಮಾಡಬಹುದು. ಆದರ್ಶಗಳ ಆರಂಭ ಮತ್ತು ಭ್ರಷ್ಟಾಚಾರದ ಅಂತ್ಯ. ಅನಿಮಲ್ ಫಾರ್ಮ್ನಲ್ಲಿ ಕ್ರಾಂತಿಯ ಆರಂಭ ಆಗಿರೋದು ಮನುಷ್ಯರ ದಬ್ಬಾಳಿಕೆಯಿಂದ ಮುಕ್ತಿ ಪಡೆಯೋದಕ್ಕೆ ಮತ್ತು ಎಲ್ಲ ಪ್ರಾಣಿಗಳು ಸಮಾನರು ಅನ್ನುವ ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕಾಗಿರುತ್ತೆ. ಆದರೆ ಅಧಿಕಾರಕ್ಕೆ ಬಂದ ತಕ್ಷಣ ಹಂದಿಗಳು ಇದೇ ಆದರ್ಶಗಳನ್ನು ಕಾಲಾನಂತರದಲ್ಲಿ ಸಂಪೂರ್ಣವಾಗಿ ಹಾಳುಗೆಡವುತ್ತವೆ, ಅವನ್ನ ಮೂಲೆಗುಂಪು ಮಾಡ್ತವೆ. ಇನ್ನು ನಾವು ನೇಪಾಳ ಅಂತ ತಗೊಳ್ಳೋದಾದ್ರೆ, ಅನೇಕ ವರ್ಷಗಳ ಹೋರಾಟದ ನಂತರ ರಾಜಪ್ರಭುತ್ವ ಕೊನೆಗೊಂಡು ಪ್ರಜಾಪ್ರಭುತ್ವ ಸ್ಥಾಪನೆ ಆಗುತ್ತೆ. ಈ ಕ್ರಾಂತಿಯ ಉದ್ದೇಶ ನ್ಯಾಯ, ಸಮಾನತೆ ಮತ್ತು ಅಭಿವೃದ್ಧಿಯಾಗಿರುತ್ತೆ. ಆದರೆ ಅಧಿಕಾರಕ್ಕೆ ಬಂದ ರಾಜಕೀಯ ನಾಯಕರು ಭ್ರಷ್ಟಾಚಾರದಲ್ಲಿ ತೊಡಗಿ ಜನರ ನಂಬಿಕೆಗೆ ದ್ರೋಹ ಬಗೆದಿದ್ದಾರೆ. ಇಲ್ಲಿ ಕ್ರಾಂತಿಕಾರಿಗಳು ಸ್ವತಃ ಹೊಸ ಶೋಷಕ ವರ್ಗವಾಗಿ ರೂಪುಗೊಳ್ತಾರೆ. ಹೊಸ ಶೋಷಕ ವರ್ಗ ಹೇಗೆ ಉದಯಾಗುತ್ತೆ ಅನ್ನೋದು ನಾವಿಲ್ಲಿ ಗಮನಿಸಿ ನೋಡಬಹುದು. ಅನಿಮಲ್ ಫಾರ್ಮ್ನಲ್ಲಿ ಹಂದಿಗಳು ಕ್ರಾಂತಿಯ ನಾಯಕರಾಗಿ ಹೊರಹೊಮ್ಮಿ ನಂತರ ಇಡೀ ಫಾರ್ಮಿನ ನಿಯಂತ್ರಣವನ್ನು ತಮ್ಮ ಕೈಗೆ ತೆಗೆದುಕೊಳ್ತವೆ. ಅವು ಸರ್ವಾಧಿಕಾರಿಯಾಗ್ತವೆ. ಈ ಹಂದಿಗಳು ಇತರ ಪ್ರಾಣಿಗಳ ಶ್ರಮವನ್ನು ಬಳಸಿಕೊಂಡು ಸ್ವಾರ್ಥವನ್ನು ಸಾಧನೆ ಮಾಡ್ತವೆ ಮತ್ತು ತಮ್ಮನ್ನು ಮನುಷ್ಯರಂತೆ ಉನ್ನತ ಸ್ಥಾನದಲ್ಲಿ ಇರಿಸಿಕೊಳ್ಳೋದಕ್ಕೆ ಬಯಸ್ತವೆ. ಇನ್ನು ನಾವು ನೇಪಾಳವನ್ನು ಪರಿಗಣಿಸೋದಾದ್ರೆ, ಜನರಿಗೆ ಹೊಸ ಭರವಸೆ ಮೂಡಿಸಿದ್ದಂಥ ರಾಜಕೀಯ ನಾಯಕರು ಮತ್ತು ಪಕ್ಷಗಳು ತಮ್ಮ ಮಕ್ಕಳನ್ನ ಮತ್ತು ಸಂಬಂಧಿಕರನ್ನ ಉನ್ನತ ಹುದ್ದೆಗಳಲ್ಲಿ ನೇಮಿಸೋದ್ರ ಮೂಲಕ, ಅಂದ್ರೆ ನೆಪೋಟಿಸಂ ಮೂಲಕ ಹಳೆಯ ರಾಜಪ್ರಭುತ್ವಕ್ಕಿಂತ ಭಿನ್ನವಾಗಿಲ್ಲ ಅಂತ ತೋರಿಸ್ಕೊಳ್ತಾರೆ. ಯುವ ಪೀಳಿಗೆಗೆ ಈ ಹೊಸ ನಾಯಕರ ವರ್ಗ ಹಳೆಯ ರಾಜರ ಮುಂದುವರಿಕೆ ಅಂತಲೇ ಎದ್ದು ಕಾಣುತ್ತೆ. ಅನಿಮಲ್ ಫಾರ್ಮ್ನಲ್ಲಿ ಹಂದಿ ಸ್ಕ್ವೀಲರು ನವಿರಾದ ಭಾಷೆ ಮತ್ತು ಸುಳ್ಳು ಪ್ರಚಾರದ ಮೂಲಕ ಇತರ ಪ್ರಾಣಿಗಳನ್ನ ಗೊಂದಲಕ್ಕೀಡು ಮಾಡ್ತೈತೆ. ನಿಯಮಗಳನ್ನ ಬದಲಾಯಿಸಿದ್ರು ಕೂಡ ಅವುಗಳು ಮೊದಲಿನಂತೆಯೇ ಇದಾವೆ ಅಂತೇಳಿ ಪ್ರಾಣಿಗಳನ್ನ ನಂಬಿಸೋದ್ರಲ್ಲಿ ಅದು ಯಶಸ್ವಿ ಆಗುತ್ತೆ. ನಾವು ನೇಪಾಳವನ್ನು ತಗೊಳ್ಳೋದಾದ್ರೆ, ಇತ್ತೀಚಿನ ದಂಗೆಯ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣಗಳ ನಿರ್ಬಂಧ ಇದೇ ಪ್ರಚಾರ ತಂತ್ರವನ್ನು ಹೋಲ್ತತೆ. ಜನರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದಕ್ಕೆ ಮತ್ತು ಸತ್ಯವನ್ನು ತಿಳಿದುಕೊಳ್ಳುವ ಮಾರ್ಗಗಳನ್ನ ನಿರ್ಬಂಧಿಸುವ ಮೂಲಕ ಸರ್ಕಾರದ ಮೇಲಿನ ನಿಯಂತ್ರಣವನ್ನ, ಸರ್ಕಾರ ತನ್ನ ನಿಯಂತ್ರಣವನ್ನ ಜನರ ಮೇಲೆ ಹೆಚ್ಚಿಸಿಕೊಳ್ಳುವ ಪ್ರಯತ್ನವಾಗಿ ನಮಗೆ ಎದ್ದು ಕಾಣುತ್ತೆ. ದಂಗೆಯ ಗುರಿ ಮತ್ತು ಪರಿಣಾಮವನ್ನು ನೋಡೋದಾದ್ರೆ, ನಾವು ಅನಿಮಲ್ ಫಾರ್ಮ್ನಲ್ಲಿದ್ದಂಥ ಪ್ರಾಣಿಗಳು ಕೇವಲ ಹಳೆಯ ಆಡಳಿತಗಾರನ ಅಂದ್ರೆ ಮಿಸ್ಟರ್ ಜೋನ್ಸ್ನ ಹೊರ ಹಾಕ್ತವೆ. ಆದರೆ ಒಂದು ಸರಿಯಾದ ಬದಲಿ ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ಅವು ವಿಫಲ ಆಗ್ತವೆ. ಇದು ಹೊಸ ಸರ್ವಾಧಿಕಾರದ ಉದಯಕ್ಕೆ ಕಾರಣ ಆಗುತ್ತೆ. ನಾವಿನ್ನು ನೇಪಾಳವನ್ನ ನೋಡೋದಾದ್ರೆ, ದಂಗೆಗಳು ಕೇವಲ ಪ್ರಧಾನಿಯನ್ನು ಬದಲಾಯಿಸ್ತವೆ ಹೊರತಾಗಿ ಭ್ರಷ್ಟ ರಾಜಕೀಯ ವ್ಯವಸ್ಥೆಯನ್ನು ಸಮಗ್ರವಾಗಿ ಬದಲಾಯಿಸೋದಿಲ್ಲ. ಇದು ನೇಪಾಳದ ಯುವಜನರ ಪ್ರಮುಖ ಹತಾಶೆಯಾಗಿ ಕಾಣಿಸಿಕೊಳ್ಳುತ್ತೆ. ಹಳೆಯ ದೌರ್ಜನ್ಯದ ವಿರುದ್ಧ ಹೋರಾಟಗಳು ಹೊಸ ದೌರ್ಜನ್ಯಕ್ಕೆ ದಾರಿ ಮಾಡಿಕೊಟ್ಟ ಉದಾಹರಣೆಗಳು ಎರಡು ಕಡೆಯೂ ಕಂಡು ಬರ್ತವೆ. ಅಂದ್ರೆ ಅನಿಮಲ್ ಫಾರ್ಮ್ನಲ್ಲೂ ಮತ್ತು ನೇಪಾಳದ ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಕಂಡು ಬರ್ತವೆ.
ನಾವು ಒಟ್ಟಾರೆಯಾಗಿ ತೀರ್ಮಾನ ರೂಪದಲ್ಲಿ ಹೇಳೋದಾದರೆ, ಅನಿಮಲ್ ಫಾರ್ಮ್ ಕಾದಂಬರಿ ಕೇವಲ ಒಂದು ಐತಿಹಾಸಿಕ ಘಟನೆಯ ಕುರಿತಾದಂಥ ಕಥೆಯಲ್ಲ. ಅದು ಅಧಿಕಾರದ ಭ್ರಷ್ಟಾಚಾರ, ಕ್ರಾಂತಿಕಾರಿ ಆದರ್ಶಗಳ ವಿಫಲತೆ ಮತ್ತು ಸಾಮಾನ್ಯ ಜನರ ನಿರಂತರ ಹತಾಶೆಯ ಸಾರ್ವತ್ರಿಕ ಕಥೆ ಹೇಳುತ್ತೆ ಅಂತ ತಿಳ್ಕೋಬಹುದು. ನೇಪಾಳದ ಇತ್ತೀಚಿನ ದಂಗೆಗಳು ಈ ಕಥೆಯನ್ನ ಆಧುನಿಕ ರೂಪದಲ್ಲಿ ಪುನರಾವರ್ತಿಸ್ತಾ ಇದ್ದಾವೆ. ಎರಡೂ ಸಂದರ್ಭಗಳಲ್ಲಿ ಬದಲಾವಣೆಗಾಗಿ ನಡೆದ ಹೋರಾಟಗಳು ಕೊನೆಗೆ ಹಳೆಯ ಶೋಷಣೆಗೆ ಬದಲಾಗಿ ಹೊಸ ರೂಪದ ಶೋಷಣೆಗೆ ದಾರಿ ಮಾಡಿಕೊಟ್ಟಿದ್ದಾವೆ. ಇದು ಜನಸಾಮಾನ್ಯರ ಜಾಗೃತಿ ಮತ್ತು ನಿರಂತರ ಹೋರಾಟದ ಅಗತ್ಯವನ್ನು ಎತ್ತಿ ತೋರಿಸ್ತವೆ. ಇಲ್ಲದೇ ಇದ್ರೆ ಭ್ರಷ್ಟ ವ್ಯವಸ್ಥೆಗಳು ಮರುಕಳಿಸ್ತಾನೇ ಇರ್ತವೆ ಅನ್ನುವ ಪಾಠವನ್ನು ಕೂಡ ನಮಗೆ ತಿಳಿಸ್ಕೊಡ್ತವೆ. ಹೀಗೆ ಜಾಗತಿಕ ಮಟ್ಟದಲ್ಲಿ ಮತ್ತು ದೇಶ ರಾಜ್ಯಗಳ ಮಟ್ಟದಲ್ಲಿ ಕೂಡ ಆಡಳಿತ ವ್ಯವಸ್ಥೆ ಕಾಲಾನುಕ್ರಮೇಣ ಹೇಗೆ ಆದರ್ಶದಿಂದ ಭ್ರಷ್ಟವಾಗಿ ಬದಲಾಗುತ್ತೆ ಅನ್ನೋದಕ್ಕೆ ಜಗತ್ತಿನ ಇತಿಹಾಸದಲ್ಲಿ ನೂರಾರು ಉದಾಹರಣೆಗಳು ಸಿಗ್ತವೆ. ಅಂತಹ ಉದಾಹರಣೆಗಳನ್ನು ಕುರಿತಾಗಿ, ಇನ್ನಿತರ ಉದಾಹರಣೆಗಳ ಕುರಿತಾಗಿ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.